ಅರಬ್ ಜಗತ್ತಿನ ಎರಡು ಪ್ರಬಲ ರಾಷ್ಟ್ರಗಳಾದ ಸೌದಿ ಅರೇಬಿಯಾ ಮತ್ತು ಯುಎಇ ನಡುವೆ ಬಿಕ್ಕಟ್ಟುಂಟಾಗಿದೆ. ಯುಎಇ ಫುಜೈರಾ ಬಂದರ್ನಿಂದ ಬಂದ ಎರಡು ಹಡಗುಗಳ ಮೇಲೆ ಯಮನ್ನಲ್ಲಿ ಸೌದಿ ನೇತೃತ್ವದ ಕೂಟದಿಂದ ವೈಮಾನಿಕ ದಾಳಿ ನಡೆದಿದೆ. ತನ್ನ ಮಿತ್ರ ದೇಶವಾದ ಯುಎಇಯ ಹಡಗುಗಳ ಮೇಲೆಯೇ ಸೌದಿ ಅರೇಬಿಯಾ ಯಾಕೆ ಈ ದಾಳಿ ನಡೆಸಿತು ಎಂಬ ಪ್ರಶ್ನೆ ನಿಮ್ಮಲ್ಲೂ ಇರಬಹುದು. ಈ ಬಿಕ್ಕಟ್ಟನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ ಹತ್ತು ವರ್ಷಗಳ ಹಿಂದಿನ ಇತಿಹಾಸವನ್ನ ಅವಲೋಕಿಸಬೇಕಾಗ್ತದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಯಮನ್ನಲ್ಲಿ ಆಂತರಿಕ ಯುದ್ಧ ಪ್ರಾರಂಭವಾಯಿತು. ಆರಂಭದಲ್ಲಿ ಸೌದಿ ಅರೇಬಿಯಾ ಮತ್ತು ಯುಎಇ ಎರಡೂ ರಾಷ್ಟ್ರಗಳು ಯಮನ್ನಲ್ಲಿರುವ ಇರಾನ್ ಬೆಂಬಲಿತ ಹೂತಿ ಬಂಡುಕೋರರ ವಿರುದ್ಧ ಹೋರಾಡೋದಕ್ಕೆ ಜೊತೆ ಸೇರಿತು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಆಂತರಿಕ ಘರ್ಷಣೆ ಆರಂಭಗೊಂಡು ಅಧ್ಯಕ್ಷ ಅಲಿ ಅಬ್ದುಲ್ಲಾ ಅಧಿಕಾರವನ್ನ ಕಳ್ಕೊಂಡ್ರು. ಆ ಬಳಿಕ ಸೌದಿ ಬೆಂಬಲಿತ ಮನ್ಸೂರ್ ಹಾದಿ ಅಧ್ಯಕ್ಷರಾಗಿ ಆಯ್ಕೆಯಾದ್ರು. ಆದ್ರೆ ಇವರ ವಿರುದ್ಧ ಹೂತಿ ಬಂಡಕೋರರು ಪ್ರತಿಭಟನೆ ನಡೆಸಿ ಅಧ್ಯಕ್ಷರನ್ನ ಗೃಹ ಬಂಧನದಲ್ಲಿ ಇರಿಸಿದ್ರು. ಹಾದಿ ಸರ್ಕಾರದ ಕೋರಿಕೆಯ ಮೇರೆಗೆ ಸೌದಿ ಅರೇಬಿಯಾದ ನೇತೃತ್ವದಲ್ಲಿ ಒಂಬತ್ತು ದೇಶಗಳ ಒಕ್ಕೂಟದ ರಚನೆ ಆಯಿತು. ಇದರಲ್ಲಿ U A E, Egypt, Sudan, Morocco, Jordan, Bahrain, Qatar, Senegal ರಾಷ್ಟ್ರಗಳು ಸೇರಿದವು. ಹೂತಿ ಬಂಡುಕೋರರನ್ನ ರಾಜಧಾನಿ ಸನಾದಿಂದ ಹಿಂದಕ್ಕೆ ತಳ್ಳಿ ಹಾದಿ ಸರ್ಕಾರವನ್ನ ಮರಳಿ ಅಧಿಕಾರಕ್ಕೆ ತರೋದು ಇದರ ಉದ್ದೇಶವಾಗಿತ್ತು. ಯಮನ್ ಮೇಲೆ ವೈಮಾನಿಕ ದಾಳಿಯನ್ನು ನಡೆಸಲಾಯಿತು. ಹೂತಿ ತಾಣಗಳು, ವಿಮಾನ ನಿಲ್ದಾಣಗಳು ಮತ್ತು ಆಯುಧ ಸಂಗ್ರಹಾಗಾರಗಳ ಮೇಲೆ ದಾಳಿ ನಡೆಸಲಾಯಿತು. ಸಾವಿರಾರು ನಾಗರಿಕರು ಸಾವಿಗೀಡಾದರು. ಇಪ್ಪತ್ತು ಮಿಲಿಯನ್ ಜನರು ಆಹಾರದ ಕೊರತೆ ಮತ್ತು ಕಾಯಿಲೆಗಳಿಗೆ ತುತ್ತಾದರು. ಯಮನ್ನಲ್ಲಿ ಯುಎಇ ಮೂವತ್ತು ಯುದ್ಧ ವಿಮಾನಗಳು ಮತ್ತು ಹದಿನೈದು ಸಾವಿರ ಸೈನಿಕರನ್ನ ನಿಯೋಜಿಸಿತ್ತು. ಅಲ್ ಖಾಯ್ದಾ ಮತ್ತು ಐಸಿಸ್ನ ವಿರುದ್ಧ ದಾಳಿಯಲ್ಲಿ ಪಾಲ್ಗೊಂಡಿತು. ಯಮನ್ನ ದಕ್ಷಿಣದಲ್ಲಿ ತನ್ನ ತಾಣಗಳನ್ನ ಸ್ಥಾಪಿಸಿತು. ಆರಂಭದಲ್ಲಿ ಸೌದಿ ಮತ್ತು ಯುಎಇ ಜೊತೆಯಾಗಿ ಯಮನ್ನಲ್ಲಿ ದಾಳಿ ಮಾಡಿದರೂ ಬಳಿಕ ಯುಎಇಯು ದಕ್ಷಿಣ ಯಮನ್ನಲ್ಲಿ ಸದರ್ನ್ ಟ್ರಾನ್ಸಿಷನಲ್ ಕೌನ್ಸಿಲ್ ಅಥವಾ ಎಸ್ಟಿಸಿ ಎಂಬ ಗುಂಪಿಗೆ ಬೆಂಬಲವನ್ನ ಸೂಚಿಸಿತು ಎಂಬ ಆರೋಪ ಇದೆ. ಇದು ಯಮನ್ನಲ್ಲಿ ಸ್ವಾಯತ್ತತೆಯನ್ನ ಬಯಸುವ ವಿಭಜನವಾದಿ ಗುಂಪಾಗಿದೆ. ಈ ಬೆಂಬಲವು ಸೌದಿ ಬೆಂಬಲಿತ ಹಾದಿ ಸರ್ಕಾರದ ನಿಲುವಿಗೆ ವಿರುದ್ಧವಾಗಿತ್ತು. ಸೌದಿ ಅರೇಬಿಯಾ ಹಾದಿ ಸರ್ಕಾರವನ್ನ ಮರಳಿ ಅಧಿಕಾರಕ್ಕೆ ತರಲು ಪ್ರಯತ್ನಿಸುತ್ತಿರುವಾಗ ಯುಎಇ ದಕ್ಷಿಣದಲ್ಲಿ ಎಸ್ಟಿಸಿಯನ್ನ ಬೆಂಬಲಿಸಿತು ಎಂಬ ಆರೋಪವೂ ಇದೆ. ಈ ಮೂಲಕ ಸೌದಿಯ ಪ್ರಭಾವವನ್ನು ಸೀಮಿತಗೊಳಿಸಲು ಅದು ಯತ್ನಿಸಿತು ಎಂಬ ಆರೋಪ ಇದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಯುಎಇ ಯಮನ್ನಿಂದ ತನ್ನ ಬಹುತೇಕ ಸೈನಿಕರನ್ನ ಮರಳಿ ಕರೆಸಿಕೊಂಡಿತು. ಆದ್ರೆ ಎಸ್ಟಿಸಿಗೆ ಬೆಂಬಲ ನೀಡುತ್ತಲೇ ಬಂದಿತು ಮತ್ತು ಇದು ಮೈತ್ರಿಕೂಟದ ಒಗ್ಗಟ್ಟನ್ನ ದುರ್ಬಲಗೊಳಿಸಿತು ಎಂಬ ಆರೋಪವೂ ಇದೆ. ಎರಡ್ ಸಾವಿರದ ಹದಿನೇಳರಲ್ಲಿ ಕತಾರ್ ಜೊತೆಗೆ ಅರಬ್ ರಾಷ್ಟ್ರಗಳು ಸಿಟ್ಟು ಮಾಡಿಕೊಂಡ ಕಾರಣ ಯಮನ್ ಮೇಲಿನ ಕಾರ್ಯಾಚರಣೆ ದುರ್ಬಲವಾಯಿತು. ಕತಾರನ ಮೈತ್ರಿಕೂಟದಿಂದ ಹೊರಹಾಕಲಾಯಿತು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮೊರೊಕ್ಕೊ ಈ ಮೈತ್ರಿಕೂಟದಿಂದ ಹಿಂದಕ್ಕೆ ಸರಿಯಿತು. ಇದೀಗ ದಿನದ ಹಿಂದೆ ಡಿಸೆಂಬರ್ ಮೂವತ್ತರಂದು ಸೌದಿ ನೇತೃತ್ವದ ಕೂಟವು ಯಮನ್ನಿನ ದಕ್ಷಿಣದ ಮುಖಲ್ಲಾ ಬಂದರಿನಲ್ಲಿ ವೈಮಾನಿಕ ದಾಳಿ ನಡೆಸಿದೆ. ಯುಎಇಯ ಫುಜೈರಾ ಬಂದರಿನಿಂದ ಬಂದ ಎರಡು ಹಡಗುಗಳಿಂದ ಆಯುಧಗಳು ಮತ್ತು ಯುದ್ಧ ವಾಹನಗಳನ್ನ ಇಳಿಸುತ್ತಿದ್ದ ಸ್ಥಳವನ್ನೇ ಗುರಿ ಮಾಡಿ ಈ ದಾಳಿ ನಡೆಸಿದೆ.
ಸೌದಿ ಅರೇಬಿಯಾದ ಪ್ರಕಾರ ಈ ಆಯುಧಗಳನ್ನ ಎಸ್ಟಿಸಿ ಎಂಬ ವಿಭಜನವಾದಿ ಗುಂಪಿಗೆ ನೀಡುವುದೇ ಉದ್ದೇಶವಾಗಿತ್ತು. ಮಾತ್ರ ಅಲ್ಲ, ಎಸ್ಟಿಸಿ ಎಂಬ ಈ ಗುಂಪನ್ನ ಸೌದಿ ಬೆಂಬಲಿತ ಸರ್ಕಾರಿ ಬಲಗಳ ವಿರುದ್ಧ ದಾಳಿಗೆ ಯುಎಇ ಪ್ರೇರೇಪಿಸ್ತಾ ಇದೆ ಅಂತ ಸೌದಿ ಆರೋಪಿಸಿದೆ. ಇದರ ಬೆನ್ನಿಗೆ ಸೌದಿ ಬೆಂಬಲಿತ ಯಮನ್ನ ಪ್ರೆಸಿಡೆನ್ಷಿಯಲ್ ಕೌನ್ಸಿಲ್ನ ಮುಖ್ಯಸ್ಥರಾದ ರಶದ್ ಅಲ್ ಆಲಿಮಿ ಅವರು ಯುಎಇಗೆ ಅಂತಿಮ ಎಚ್ಚರಿಕೆ ನೀಡಿದರು. ಇಪ್ಪತ್ನಾಲ್ಕು ಗಂಟೆಗಳ ಒಳಗೆ ಯುಎಇ ತನ್ನ ಎಲ್ಲ ಬಲವನ್ನ ಯಮನ್ನಿಂದ ಹಿಂದಕ್ಕೆ ಕರೆಸ್ಕೊಳ್ಬೇಕು ಅಂತ ಆದೇಶಿಸಿದ್ರು. ಆದ್ರೆ ಈ ಎಲ್ಲ ಆರೋಪವನ್ನ ಯುಎಇ ನಿರಾಕರಿಸಿದೆ. ತಾನು ಕಳುಹಿಸಿದ ಹಡಗುಗಳು ತನ್ನ ಸೈನಿಕರಿಗಾಗಿತ್ತು ಎಂದು ಅದು ಹೇಳಿದೆ. ಈ ಹಡಗುಗಳು ಹೊರಡುವುದನ್ನ ಸೌದಿ ಅರೇಬಿಯಾಕ್ಕೆ ಮೊದಲೇ ತಿಳಿಸಲಾಗಿತ್ತು ಅಂತಾನೂ ಹೇಳಿದೆ. ಮಾತ್ರ ಅಲ್ಲ, ತನ್ನ ಎಲ್ಲಾ ಬಲವನ್ನ ಯಮನ್ನಿಂದ ಹಿಂದಕ್ಕೆ ಕರೆಸಿಕೊಳ್ಳುವುದಾಗಿ ಘೋಷಿಸಿದೆ. ಎಸ್ಟಿಸಿ ಗುಂಪು ಹದರ್ ಮೌತ್ ಮತ್ತು ಮಹರಾ ಪ್ರಾಂತ್ಯಗಳಿಗೆ ತನ್ನ ನಿಯಂತ್ರಣವನ್ನ ವಿಸ್ತರಿಸಿದ್ದು, ಇದು ಸೌದಿ ಅರೇಬಿಯಾದ ಚಿಂತೆಗೆ ಕಾರಣವಾಗಿದೆ. ಹದರ್ ಮೌತ್ ಎಂಬುದು ಸೌದಿಗೆ ಗಡಿಗೆ ಹೊಂದಿಕೊಂಡಿರುವಂತಹ ಈ ಬಂಡುಕೋರ ಗುಂಪು ತನಗೆ ಕಂಟಕವಾಗಿ ಮಾರ್ಪಾಡಬಹುದು ಎಂಬ ಭಯ ಸೌದಿ ಅರೇಬಿಯಾಕ್ಕೆ ಇದೆ. ಇದೇ ವೇಳೆ ಯುಎಇ ಮೈತ್ರಿಕೂಟದಿಂದ ಹೊರ ಬಂದಿರೋದ್ರಿಂದ ಶಾಂತಿ ಮಾತುಕತೆಗೆ ದಾರಿ ತೆರೆದುಕೊಂಡಿದೆ ಮತ್ತು ಯಮನ್ ಆಂತರಿಕ ಸಂಘರ್ಷವನ್ನ ಕೊನೆಗೊಳಿಸೋದಕ್ಕೆ ಪ್ರಯೋಜನಕಾರಿ ಆಗಬಹುದು ಎಂಬ ಅಭಿಪ್ರಾಯವೂ ಇದೆ. ಇತ್ತೀಚೆಗೆ ಇಸ್ರೇಲ್ ಫೆಲೆಸ್ತೀನ್ ಘರ್ಷಣೆಯ ಸಂದರ್ಭದಲ್ಲಿ ಕೆಂಪು ಸಮುದ್ರದಲ್ಲಿ ತನ್ನ ದಾಳಿಗಳ ಮೂಲಕ ಹೂತಿ ಗುಂಪು ಸಾಕಷ್ಟು ಚರ್ಚೆಗೆ ಒಳಗಾಗಿತ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸೌದಿ ಮತ್ತು ಇರಾನ್ ನಡುವಿನ ಒಪ್ಪಂದದ ಬಳಿಕ ಯಮನ್ನಲ್ಲಿ ಘರ್ಷಣೆ ಕಡಿಮೆ ಆಗಿತ್ತು. ಇದೀಗ ಇದೇ ಯಮನ್ ಹೆಸರಲ್ಲಿ ಸೌದಿ ಮತ್ತು ಯುಎಇ ನಡುವೆ ಬಿಕ್ಕಟ್ಟುಂಟಾಗಿದೆ. ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.